ನಮಸ್ಕಾರ, ನಾನು ನವೀನ್, ಇದು first day first show Kannada. ಇವತ್ತು ನಮ್ಮ ಜೊತೆ ಕನ್ನಡ ಚಿತ್ರರಂಗದ ಅದ್ಭುತ ಕಲಾವಿದ biradar ಸರ್ ಇದ್ದಾರೆ. kaatera ಸಿನಿಮಾ ಬಗ್ಗೆ ಮಾತಾಡ್ಸೋಣ. ಸಿನಿಮಾದ ಅವ್ರ ಪೋಸ್ಟಲ್ಲಿ ನೋಡಿದ್ರೇ, ಟ್ರೈಲರಲ್ಲಿ ನೋಡಿದ್ರೇ ಒಂದು ಒಳ್ಳೆ ಪಾತ್ರ ಅಂತ ಅನಿಸ್ತಾ ಇದೆ. ಸರ್ ಇದ್ದಾರೆ. ಸರ್ ನಮಸ್ಕಾರ ಸರ್, ಹೇಗಿದ್ದೀರಾ?
ನಮಸ್ತೆ ಸರ್, ಚೆನ್ನಾಗಿದೆ ಸರ್, ಚೆನ್ನಾಗಿದೆ.
ಹೇಗಿದ್ದೀರಾ ಸರ್? ತುಂಬ ಶೂಟಿಂಗ್ ಇರುತ್ತೆ ನಿಮಗೆ, ತುಂಬ ತುಂಬ ಸಿನಿಮಾಗಳನ್ನು ಮಾಡ್ತಾ ಇರ್ತೀರಾ, kaatera ಇಂಟರ್ವ್ಯೂದಲ್ಲೆಲ್ಲ ಭಾಗವಹಿಸ್ತಾ ಇದ್ದೀರಾ.
ಹೌದು ಸರ್.
ಸೊ ಹೆಂಗೆ ಅನಿಸ್ತಾ ಇದೆ ನಿಮಗೆ ಅಂತ?
ಇಲ್ಲ, ತುಂಬ ಖುಷಿ ಅನಿಸುತ್ತೆ ಸರ್. ಯಾಕಂದರೆ ಇದು ಭಾಳ ವಿಶೇಷವಾದ ಪಾತ್ರ.
ಹ್ಞೂ ಹ್ಞೂ
ಅದು ದೊಡ್ಡ ಕಂಪನಿ ಮತ್ತು darshan ಸರ್ ಜೊತೆ ಮೊದಲಿಂದ ಕೊನೆವರೆಗೂ ಪಾತ್ರ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಒಂಥರ ಏನೋ ಒಂದು ಹೊಸ ಲವಲವಿಕೆ ಸರ್ ಮೈಯಲ್ಲಿ.
<laughs> ನಿಮ್ಮ ಪಾತ್ರದ ಹೆಸರು ಚೋಂಗ್ಲಾ ಅಂತನಾ?
ಹಾಂ, ಚೊಂಗ್ಲ.
ಚೋಂಗ್ಲಾ.
ಹಾಂ,
ಹೆಂಗಿರ್ತಾನೆ ಚೋಂಗ್ಲಾ, ಏನು ಮಾಡ್ತಾನೆ?
ಇಲ್ಲ, ಚೊಂಗ್ಲ ಏನು ಹೇಳೋಂಗಿಲ್ಲ ಸರ್. ಅದು ಸಿನಿಮಾ ಬಂದಮೇಲೆ ಚೊಂಗ್ಲ ಗೊತ್ತಾಗಬೇಕು.
ಹಾಂ.
ಯಾಕಂದರೆ ಅದು ಒಂದು ವಿಶೇಷವಾದ ಪಾತ್ರ ಇದೆ. ಡೈರೆಕ್ಟರ್ ಸರ್ ಹೇಳಿದ್ರು, ಅಣ್ಣ ಆ ಪಾತ್ರ ಬಗ್ಗೆ ಒಂಚೂರು ಇರಲಿ, ಜನಗಳು ನೋಡಿದ ಮೇಲೆ ಗೊತ್ತಾಗಲಿ ಅನ್ನೋದಕ್ಕೆ ಆ ಪಾತ್ರ ಬಗ್ಗೆ ನಾವೇನು ಮಾತಾಡೋಂಗಿಲ್ಲ.
ಹ್ಞೂ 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 ಹ್ಞೂ
ಬಟ್ ಒಳ್ಳೆ ಪಾತ್ರ, ನೋಡಿದ ಮೇಲೆ ನಿಮಗೂ ಗೊತ್ತಾಗುತ್ತೆ. ನೋಡಿದ ಮೇಲೆ ತುಂಬ, ಯಾಕಂದರೆ ಇದು ಎಲ್ಲ ಥರದ ಪಾತ್ರ ಮಾಡಿದ್ದೀನಿ, ಭಿಕ್ಷುಕ, ಕೂಡುಕ, ಅದು ನಾನು ಮತ್ತು ಹೀರೋ ಆಗು ಮಾಡಿದೆ, ಎಲ್ಲವೂ ಮಾಡಿದೆ.
ಹ್ಞೂ ಹ್ಞೂ ಹೌದೌದು.
ಬಟ್ ಇದು ಒಂಥರ ವಿಶೇಷವಾದ ಪಾತ್ರ ಅಷ್ಟೇ ಹೇಳಬಲ್ಲೆ, ಹೆಚ್ಚಿಗೆ ಹೇಳೋಕ್ಕಾಗಲ್ಲ.
ಹ್ಞೂ ಹ್ಞೂ ಕಮರ್ಷಿಯಲ್ ಸಿನಿಮಾಗಳಲ್ಲಿ ಹೀರೋನೇ ಕಾನ್ಸಂಟ್ರೇಟ್ ಮಾಡ್ತಾರೆ ಯೂಶಲಿ.
ಹೌದು
ಬಟ್ ತರುಣ್ ಅವ್ರ ಸಿನಿಮಾ ಅಬ್ಸರ್ವ್ ಮಾಡಿದ್ರೆ ಅವರು ಬೇರೆ ಪಾತ್ರಗಳಿಗೂ ತುಂಬ ಇಂಪಾರ್ಟೆನ್ಸ್ ಕೊಟ್ಟಿರ್ತಾರೆ.
ಹೌದು ಸರ್, ಹೌದು
ಆ ಥರದ್ದು ಇಂಪಾರ್ಟೆನ್ಸ್ ಈ ಸಿನಿಮಾದಲ್ಲಿ ನಿಮಗಿದೆ ಹಂಗಾದ್ರೆ?
ಹೌದು ಸರ್. ಇಲ್ಲ ಸರ್, ಅವರು ತರುಣ್ ಸರ್ದು ಹೇಗಿರುತ್ತೆ ಕತೆ ಅಂದರೆ, ಪ್ರತಿಯೊಂದು ಪಾತ್ರಕ್ಕೂ ಒಂದು ಗೌರವ ಇರುತ್ತೆ, ಅದರದೇ ಒಂದು ವಿಶಿಷ್ಟವಾದ ಒಂದು ವೈಶಿಷ್ಟ್ಯತೆ ಇರುತ್ತೆ ಅದು.
ಹ್ಞೂ
ಯಾಕಂದ್ರೆ ಈ ಪಾತ್ರ ಹೇಗಿದೆ ಅಂದರೆ, ಈಗ ಪ್ರತಿಯೊಬ್ಬರು ನಾವು ಎಷ್ಟು ಜನ ನಾವು ಪಾತ್ರ ಮಾಡಿದ್ವಿ, ಈಗ ಶ್ರುತಿ ಮೇಡಮ್ ಅವರು ಆಗಿರ್ಬೋದು, ಕುಮಾರ್ ಗೋವಿಂದ ಅವರು ಆಗಿರ್ಬೋದು, ಆಯ್ತು, ಮತ್ತು ಪದ್ಮಾವಸತಿ ಮೇಡಮ್ ಅವರು, ನಾವು ಎಷ್ಟು ಜನ ಅವಿನಾಶ್ ಸರ್ ಆಗಿರ್ಬೋದು, ಎಷ್ಟು ಜನ ಮಾಡಿದ್ವಿ, ಎಲ್ಲವೂ ಕತೆಗೆ ಪೂರಕವಾಗಿದೆ.
ಹ್ಞೂ ಹ್ಞೂ ಹ್ಞೂ
ಎಲ್ಲರೂ ಕತೆಗೆ ಸಂಬಂಧ ಪಡ್ತಾರೆ ಆ ಥರ ಪಾತ್ರಗಳು. ಮತ್ತು ಪ್ರತಿಯೊಂದು ಪಾತ್ರಕ್ಕೂ ಒಂದು ಅದರದ್ದೇ ಆದ ಒಂದು ಗೌರವ ಇದೆ.
ಹ್ಞೂ ಹ್ಞೂ ಅಂದರೆ darshan ಸರ್ನು ಹೇಳ್ತಾ ಇದ್ರು, ನಿಮ್ಮ ರೋಲು ಏನು ಮಾಡಿದಾರೆ ನನಗೆ ಸಿಗಬೇಕಾಗಿತ್ತು ಆ ರೋಲು ಅಂತ.
ಅದು ಇಲ್ಲ ಸರ್, ಅವರು ಒಂದು ಅವರಲ್ಲಿ ಏನು ಗುಣ ಇದೆ ಅಂದರೆ, ಕಲಾವಿದ್ರನ್ನ ಭಾಳ ಗೌರವಿಸ್ತಾರೆ ಸರ್.
ಹ್ಞೂ ಹ್ಞೂ ಹ್ಞೂ
ಕಲಾವಿದ್ರು ಅಷ್ಟೇ ಅಲ್ಲ, ಒಂದು ಎಷ್ಟು ಜನರು ಸೆಟ್ಟಲ್ಲಿ ಕೆಲಸ ಮಾಡ್ತಾರೆ ಎಲ್ಲರ ಮೇಲೆ ಅವ್ರದ್ದೊಂದು ವಿಶೇಷವಾದ ಒಂದು ಗೌರವ ಇದೆ ಸರ್.
ಹ್ಞೂ ಹ್ಞೂ ಹ್ಞೂ
ನಾನು ಯಾಕಂದ್ರೆ ಅವ್ರ ಜೊತೆ ನಾನು 3-4 ಪಿಕ್ಚರ್ ಮಾಡ್ದಲ್ಲ, ಭಾಳ ಒಂದು ಗೌರವ ಅವರು. ಅದರಲ್ಲಿ ನೋಡಿ, ಒಂದು ಏನಾಗಿತ್ತಂದರೆ, ಅವರು ಈ ಹೊಗಳಿಕೆ ಮಾತುಗಳು ಅವ್ರು ಇಷ್ಟಪಡಲ್ಲ.
ಓಕೆ ಓಕೆ.
ಅವ್ರು ಮೊದಲಿಂದ ಅದು ಇದೆ ಅದು. ಬಟ್ ನಾನು ಹೇಳಲೇಬೇಕು.
ಹ್ಞೂ ಹ್ಞೂ
ನಾವೊಂದು ಈ KRS ಹತ್ರ ಒಂದಲ್ಲಿ ನಾವು ಶೂಟಿಂಗ್ ಮಾಡ್ತಾಯಿದ್ವಿ ಇದೇ ಸಿನಿಮಾಕ್ಕೆ.
ಇದೇ ಸಿನಿಮಾಗದು? Okay okay.
ನನ್ನ ಪಾಡಿ ನನಗೆ ಮೊದಲಿಂದ ನಂದು ಹೆಂಗೆ ಅಂದರೆ, ಮೊದಲಿಂದ ಹೋಗೋದು ಮಾಡೋದು, ಅತ್ತೆಲ್ಲ ಇತ್ತು, ಇನ್ನೊಂದು ಒಂದು ನಿಮಿಷ ಇರಿ ಅಂತ ಡೈರೆಕ್ಟ್ರು ಟೀಮ್ ಹೇಳಿದ್ದಾರೆ, ಅಲ್ಲಿ ನಿಂತ್ಕೋತೀವಿ ಸರ್.
ಹ್ಞೂ
ಅವರು ಅಬ್ಸರ್ವೇಷನ್ ಮಾಡಿದ್ದಾರೆ, ನಾನು ನಿಂತ್ಕೊಂಡಿದ್ದೆ.
ಹ್ಞೂ ಹ್ಞೂ
ನಾನು ಅವರು ಇಲ್ಲ ದೂರ ಇದ್ದಾರೆ, ಬಿಸಿಲಿತ್ತು, ಸ್ವಲ್ಪ ಜಾಸ್ತಿ ಬಿಸಿಲಿತ್ತು.
ಓಕೆ ಓಕೆ ಓಕೆ.
ಬಿಸಿಲಾಗ ಅವ್ರು ಹುಡುಗನಿಗೆ ಕೊಟ್ಟು ಕಳೆದೆ, ಹೋಗಿ ಅವರು ಬಿಸಿಲು ಜಾಸ್ತಿ biradar ಹೋಗೋ, ಛತ್ರಿ ತೊಗೊಂಡು ಹೋಗೋದು.
ಓ
ನನಗೆ ಕಣ್ಣಲ್ಲಿ ನೀರು ಬಂದಂಗೆ ಆಯಿತು ಸರ್. ಯಾಕಂದರೆ ನನ್ನ ಪಾಡಿನ ಸುಮ್ಮನೆ ನಿಂತೀನಿ, ಅವರು ಡೈರೆಕ್ಟ್ರು ಹಣ ಒಂದು ನಿಮಿಷ ಒಂದು.
ಹ್ಞೂ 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 ಹ್ಞೂ
ಬಟ್ ಏನಾಗುತ್ತೆ ಅಂದರೆ, ಅದು ಯಾರಿಗೆ ಆ ಮನಸ್ಸು ಬರುತ್ತೆ ಸರ್? ಈಗ ನಾನು ಎಲ್ಲರ ಜೊತೆನೂ ವರ್ಕ್ ಮಾಡೋದು ಅದು ಬೇರೆ ವಿಷಯ.
ಹ್ಞೂ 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 ಹ್ಞೂ
ಬಟ್ ನಾನು ಸರ್ ನೀವು ಯಾಕೆ ಇರೋದು ಇಲ್ಲ, ಬಾಸ್ ಹೇಳಿದ್ದಾರೆ ನೋಡಿ ಸರ್ ಅದು. ಯಾಕಂದರೆ ಈಗ ಅವರು ಹೊಗಳಿಕೆ ಅವರು ಒಪ್ಪಿದ್ರೆ ಆದರೂ ನಾನು ಹೇಳಲೇಬೇಕು, ನನಗಾದ ಅನುಭವನ ನಾನು ಹೇಳಲೇಬೇಕು.
ಹೌದು ಹೌದು.
ಆಯ್ತು, ಅವ್ರದ್ದು ಏನಿದೆ ಸರ್ ಅದು, ಅವ್ರದ್ದೊಂದು ಅವರು ನಡೆದು ಬಂದ ದಾರಿ ಯಾವತ್ತೂ ಮರ್ತಿಲ್ಲ ಸರ್ ಅವರು.
ಹ್ಞೂ ಹ್ಞೂ
ಒಂದಿನ ನಾನು ಅವ್ರು ಸಣ್ಣವರಿದ್ದರು ಸರ್, ಮೋಸ್ಟ್ಲಿ ಒಂದು 86 87 ಇಸ್ವಿಯಲ್ಲಿ
ಓಕೆ.
ಮೈಸೂರು ಒಂದು ಕಾರ್ಯಕ್ರಮ ಮಾಡಿ ಗುರುರಾಜ್ ಹೊಸಕೋಟೆ ಟ್ರೂಪರ್ ನಾನು ಕೆಲಸ ಮಾಡ್ತಿದ್ದೆ.
ಹ್ಮ್ ಹ್ಮ್ ಹ್ಮ್
ಅದು ನಮ್ಮ ಕಾರ್ಯಕ್ರಮ ಹೇಗಿದ್ರೆ ಅದು darshan ಸರ್ ಅವ್ರ ಮನೆ ಹತ್ರನೇ ಅದು ನಮ್ಮ ಪ್ರೋಗ್ರಾಮ್.
ಓಕೆ. ನಾಟಕನಾ ಸರ್ ಅದು?
ಇಲ್ಲ ರಸಮ ಇದು ಜಾನಪದ ಗುರುರಾಜ್ ಹೊಸಕೋಟೆ ಅವ್ರು ಕಲಿತ ಹುಡುಗಿ ಇವೆಲ್ಲ ಕಾಮಿಡಿ ಇವೆಲ್ಲ ಅದು ನಾವು ಮುಗಿಸ್ಕೊಂಡು ಬಂದಿರು.
ಓಕೆ ಓಕೆ. ಹ್ಮ್. ಹಾಂ ಹಾಂ ಹಾಂ, ಗೊತ್ತಾಯ್ತು ಗೊತ್ತಾಯ್ತು. ಹ್ಮ್
darshan ಸರ್ ಅವ್ರ ತಾಯಿಯವರು ಬಂದರು, ನಮಸ್ತೆ biradar ಅವರೇ.
<laughs>
ನಮಸ್ತೆ ಅಮ್ಮ ಅಂದೆ. ನಾನು ತೂಗುದೀಪ್ ಶ್ರೀನಿವಾಸ್ ಅವರ ಮಿಸ್ಸಸ್ ಅವರು. ಓ ನಮಸ್ತೆ ಅಕ್ಕ ಅಂತ. ಅಯ್ಯೋ ಚೆನ್ನಾಗಿ ಮಾಡಿದ್ರಪ್ಪ, ನೋಡಿದೆ ಕಾಮಿಡಿ ನೋಡಿದ್ವಿ, ಬನ್ನಿ ಮನೆ ಬನ್ನಿ, ತಿಂಡಿ ತಿನ್ನಿ ಕಾಫಿ ಹೇಳ್ಕೊಡು. ಇಲ್ಲ ಅಕ್ಕ ನನಗೆ ಈಗೆಲ್ಲ ಹೋಗ್ಬೇಕಕ್ಕ, ಎಲ್ಲ ರೆಡಿ ಮಾಡಿದರೆ ಹೋಗಬೇಕು ಅಂತಂದೆ.
ಹ್ಮ್ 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 ಹ್ಮ್.
ಆಮೇಲೆ ಆವಾಗ darshan ಸರ್ ತುಂಬ ಸಣ್ಣ ಇದ್ದರು, ಬಂದು ನೋಡಿ ಇವರು ನನ್ನ ಮಗ darshan ಅಂತೇಳಿ ಇವರು ಅಂತೇಳಿ ಏನೋ ಸರ್.
ಓಕೆ.
ಅವಾಗ ಒಂದು ಮೋಸ್ಟ್ಲಿ ಅದು ಒಂದು 87 88 ಇರ್ಬೋದು ಸರ್. ಆಮೇಲೆ ಅದಕ್ಕೆ ಮೊದಲು ಏನಂದರೆ ನಾನು ಗಾಂಧಿನಗರ ಸುತ್ತಾಗ್ತಾಯಿದ್ದೆ ಸರ್.
ಹ್ಮ್ ಹ್ಮ್
ನಾನು ಅಂದರೆ ಪಾತ್ರ ಸರ್ ಸುತ್ತಾಗ್ತಾಯಿದ್ದೆ.
ಹ್ಮ್ ಹ್ಮ್
ಈ ತೂಗುದೀಪ್ ಸರ್ ಇಲ್ಲಿ ಐಲ್ಯಾಂಡ್ಸಲ್ಲಿ ಇರೋರು. ನಮ್ಗೆ ಏನಂದರೆ ನಮ್ಮ ಡೈರೆಕ್ಟ್ರ್ ಹೇಳೋರು ಬೆಳಗ್ಗೆ 6 ಗಂಟೆಗೆ ಬನ್ನಿ, 7 ಗಂಟೆಗೆ ಬನ್ನಿ, ನಾವು ಕರೆಕ್ಟಾಗಿ ಹೋಗ್ತೀವಿ ಎಲ್ಲ. ನಾನು ಸುಮಾರು ಒಂದು 10-12 ಲಾಡ್ಜಿಗೆಲ್ಲ ನಾನು ಹೇಳಿರೋ ಟೈಮಿಗೆ ನಾನು ಹೋಗ್ತಿದ್ದೆ.
ಹ್ಮ್
ಅವರು ತೂಗುದೀಪ್ ಅಣ್ಣ ಏನು ಮಾಡೋರು, ನಾವು ಮೊದಲೇ ಯಾರಿಗೂ ನಾವು ಅಣ್ಣನೇ ಅಂತಿದ್ವಿ. ನಾವು ಯಾರೋ ನೀವು ಯಾರೇ ಮೊದಲು ಕಲಾವಿದ್ರೆ ನಾವು ಅಣ್ಣ ಅಂದ್ಬಿಟ್ಟು ಏನಾರು ಅಲ್ಲಿ
ಹ್ಮ್. ಸರ್ಗಿರೆಲ್ಲ ಇಲ್ಲ, ಅಣ್ಣ ಅಂದ್ಬಿಟ್ರೆ ಅದೊಂಥರ ಆತ್ಮೀಯತೆ.
ಅಣ್ಣ ಅಣ್ಣ ಅಂತ. ಆದರೆ ಅವ್ರಿಗೇನಂದರೆ ರಂಗಭೂಮಿ ಕಲಾವಿದ್ರು ಅವ್ರಿಗೆ ಭಾಳ ಒಂದು ಗೌರವ.
ಹ್ಮ್ ಹ್ಮ್
ನಾನು ಹೋಗ್ತಾ ಇದ್ದೆ, ಹೋಗ್ತಾ ನಮ್ಮ ಬರ್ತಾರೆ, ಅಣ್ಣ ನಮಸ್ತೆ ಅಣ್ಣ, ಅಣ್ಣ ಹಾಂ ಏನು biradari biradari ಅನ್ನೋರು ನನಗೆ, ಏನು biradari ಅಂತ ಅಣ್ಣ ಅಂತ. ತಿಂಡಿ ತಿಂದೇನೋ, ಏನು ಈ ಕಡೆ ಬಂದೆ ಅಣ್ಣ, ಅಣ್ಣ ಇಲ್ಲ ಒಬ್ಬ ಡೈರೆಕ್ಟರ್ ಬರಲಿಕ್ಕೆ ತಿಂಡಿ ತಿಂದ biradari ಅಂತ ಇಲ್ಲ ತಿನ್ನಬೇಕು.
ಹಾಂ.
ಅಲ್ಲಿ ಅವರು ಭಟ್ರಿದ ಐಲ್ಯಾಂಡ್ಸ್ ಒಂದು ಹೋಟ್ಲಿತ್ತು, ಭಟ್ರೇ biradari ಅವ್ರು ಏನು ಬೇಕು ನೋಡಿ ಅವನಿಗೆ ಸರ್. ಸುಮಾರು ಸರಿ ನನಗೆ ತಿಂಡಿ ಇರ್ಬೋದು, ಊಟ ಇರ್ಬೋದು, ನಾಷ್ಟ ಇರ್ಬೋದು.
ಹ್ಮ್ ಹ್ಮ್
ಮತ್ತು ಒಂದೇನು ಮಾಡೋರು ಅಂದರೆ ಅಲ್ಲಿ ಎಲ್ಲ ಇದ್ದರೆ ಮತ್ತು biradari ಅಲ್ಲಿ ಒಬ್ಬ ಡೈರೆಕ್ಟರ್ ಇದ್ರಲ್ಲಿ ಹೋಗಿ ಭೇಟಿ ಮಾಡಿ ನೋಡು.
ಹ್ಮ್
ಮತ್ತು ಒಂದೇನಾಗ ಸರ್, ಅಲ್ಲಿ ಯಾರಾದರೂ ನಾವು ಹೋಗಿ ನಮಸ್ಕಾರ ಸರ್ ಅಂದಾಗ ಅಲ್ಲಿ ಅವರು ಇರೋರು ಅಣ್ಣ ನಮಸ್ತೆ ಅಂತಂದಾಗ ಅವ್ರು ಡೈರೆಕ್ಟರ್ ಅವ್ರ ಹತ್ರ ಇದ್ದಾಗ ಅಣ್ಣ ಪರಿಚಯ ನಿಮಗೆ, ಒಳ್ಳೆ ಕಲಾವಿದ ರಂಗಭೂಮಿ ಅವರು ಸರ್. ಅವಾಗ ಹೆಂಗಿತ್ತು ಅಂದ್ರೆ ನಮಗೆ ಒಂದು ನಮ್ಮ ಸುಧೀರಣ್ಣ ಆಗಿರ್ಬೋದು, ತೂಗುದೀಪಣ್ಣ ಆಗಿರ್ಬೋದು, ಸುಂದರ್ ಕೃಷ್ಣ ಅರಸವ್ರು ಆಗಿರ್ಬೋದು, ದಿನೇಶ್ ಅವರಾಗಿರ್ಬೋದು, ಧೀರನ್ ಗೋಪಾಲ್ ಅವರಾಗಿರ್ಬೋದು, ರಾಜೇಶ್ ಅವರಾಗಿರ್ಬೋದು, ಆಯಿತು ರಾಜಾನಂದ್ ಆಗಿರ್ಬೋದು, ಎಷ್ಟು ಜನ ಹೇಗಿದ್ದಾರೆ ಸರ್.
ಹ್ಮ್ ಹ್ಮ್ ಹ್ಮ್
ಅವ್ರು ಏನೋ ನಮಗೊಂದು ಖುಷಿ ಏನಂದರೆ ಡೈರೆಕ್ಟ್ರು ನಮಗೆ ಬನ್ನಿ ಪಾತ್ರ ಮಾಡಿದ್ರೆ ಅವ್ರು ಏನಾದರೂ ನಮಸ್ತೆ ಅಣ್ಣ ಅವ್ರಿಗೆ ಅಂದ್ವಿ ಅಂದ್ರೆ ನಮಗೊಂದು ಪಾತ್ರ ಸಿಗುತ್ತೆ ಅಂತ ಒಂದು ಗೌರವ, ಆ ಥರ ಒಂದು ಗೌರವ ಸರ್ ಅವಾಗೆಲ್ಲ.
ಹ್ಮ್ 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 ಹ್ಮ್
ಸುಮಾರು ಸರಿ ನನಗೆ ಒಂದು ಸುಮಾರು ಸರಿ ನಮ್ಗೆ ತೂಗುದೀಪಣ್ಣ ನಾಷ್ಟ ಊಟ ಪ್ರತಿಯೊಂದು ಮತ್ತು ಭಾಳ ಗೌರವದಿಂದ ಕಾಣೋರು. ನಮಗೇನಾಗೋದು ಅಂದರೆ ಅವ್ರು ಅಣ್ಣವ್ರ ಜೊತೆ ದೊಡ್ಡ ದೊಡ್ಡ ಪಾತ್ರ ಮಾಡ್ತಾರೆ, ನಮಗೆ ಮಾತಾಡ್ತಾರೆ, ನಮ್ಗೆ ಅದು ಆ ಒಂದಿದು.
ಹ್ಮ್ ಹ್ಮ್.
ಯಾವಾಗ ಅವರು ಬಿರದರೇ ಅಂತಂದು ನಮಗೊಂದು ಇದು ಸಿಗ್ತಪ್ಪ ಒಂದು ಮನೆ ಅನ್ನೋದೊಂದು ಖುಷಿ ಸರ್ ನಮಗೆ.
ಕರೆಕ್ಟ್.